ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನೋಡಿ, ನಾನು ಇವಾಗ ಒಂದಷ್ಟೇ ಒಂದು ಬ್ಲೌಸ್ ರೆಡಿ ಮಾಡಿದ್ದೀನಿ, ಪಫ್ ಸ್ಲೀವ್ ಎಲ್ಲ ಇಟ್ಟು ರೆಡಿ ಮಾಡಿದ್ದೀನಿ. ಸೊ ಈ ಪಫ್ ಸ್ಲೀವ್ ಹೇಗೆ ಮಾಡೋದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ, ಹೇಗೆ ಮಾಡಿದ್ದೀನಿ ಅಂತ. ಪರ್ಫೆಕ್ಟ್ ಆಗಿ ಪಫ್ ಸ್ಲೀವ್ ಇದು, ಈ ಪಫ್ ಸ್ಲೀವ್ ಏನ್ ಮಾಡಿದೀನಿ ಪರ್ಫೆಕ್ಟ್ ಆಗಿ ಮಾಡುವಂತಹ ಒಂದು ದಾರಿ ಸುಮಾರಷ್ಟು ನಾನೇ ಅಪ್ಲೋಡ್ ಮಾಡಿದ್ದೀನಿ. ಆದ್ರೆ ಬಟ್ ಈ ಪಫ್ ಸ್ಲೀವ್ ಬಂದು ತುಂಬಾ ಒಳ್ಳೆ ದಾರಿ. ಈ ಪಫ್ ಸ್ಲೀವ್ ಮಾಡಿರೋದು ಅಂದ್ರೆ ತುಂಬಾ ಕಡಿಮೆ ಬಟ್ಟೆ ಇದ್ದಾಗ್ಲೂ ನಾವು ಪಫ್ ಸ್ಲೀವ್ ಹೇಗ್ ಮಾಡಬಹುದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಸೊ ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋದಲ್ಲಿ ನಾನು ಇಷ್ಟೆಲ್ಲ ಪಫ್ ಸ್ಲೀವ್ ಇಟ್ಟು ಇದು ಮಾಡಿದ್ರು ಬ್ಲೌಸ್ ಸ್ವಲ್ಪ ನನಗೆ ಏನೋ ಸಿಂಪಲ್ ಅನ್ಸ್ತು. ನೋಡಿ, ಇದು ನಾನು ಇಲ್ಲಿ ಪಾಟ್ ನೆಕ್ ಇಟ್ಟಿದ್ದೀನಿ. ಸೊ ಆದ್ರೂ ನನಗೆ ಏನೋ ಸಿಂಪಲ್ ಅನ್ಸ್ತು. ಸೊ ಇದನ್ನ ಒಂಚೂರು ಹೈಲೈಟ್ ಮಾಡೋಣ ಅನ್ಸ್ತು. ಸೊ ಹಂಗಾಗಿ ಏನೋ ಒಂದು ಯೋಚನೆ ಮಾಡಿದೆ, ಓಕೆ ಇದನ್ನ ಮಾಡಿದ್ರೆ ಒಳ್ಳೇದಲ್ವಾ, ತುಂಬಾ ಚೆನ್ನಾಗಿ ಲುಕ್ ಆಗಿ ಬರುತ್ತೆ ಅನ್ನೋ ಒಂದು ಐಡಿಯಾ ಬಂತು. ಅದನ್ನ ನಾನು ಯಾಕೆ ನಿಮ್ಮ ಹತ್ರ ಶೇರ್ ಮಾಡಬಾರ್ದು? ಸೊ ಇದೇನು ಎಕ್ಸ್ಪರ್ಟ್ಸ್ ಅವಶ್ಯಕತೆ ಇಲ್ಲ. ಯಾರು ಬಿಗಿನರ್ಸ್ ಇದ್ದೀರಾ, ಯಾರು ಇವಾಗ ತಾನೇ ಬ್ಲೌಸ್ ನ ಕಲಿತಾ ಇದ್ದೀರಾ, ಟೈಲರಿಂಗ್ ಕಲಿತಿದ್ದೀರಾ, ಸೊ ನಿಮ್ ಅಂತವರಿಗೆಲ್ಲ ಇದೊಂದು ಸಣ್ಣ ಐಡಿಯಾ, ಓಕೆನಾ? ಸೊ ಈ ರೀತಿನೂ ಬ್ಲೌಸ್ ನ ಹೈಲೈಟ್ ಮಾಡ್ಬೋದು ಅನ್ನೋದು, ಓಕೆನಾ? ಸೊ ಸಿಂಪಲ್ ಬ್ಲೌಸ್ ನ ಹೈಲೈಟ್ ಮಾಡೋದು ಹೇಗೆ ಅನ್ನೋದು ಇವತ್ತಿನ ಟಾಪಿಕ್ ಅಲ್ಲಿ ಹೇಳ್ಕೊಡ್ತಾ ಇದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೆಪ್ಟೆಂಬರ್ 9ನೇ ತಾರೀಕಿಂದ intermediate class third batch open ಆಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ, ಸೊ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಏನೇನೆಲ್ಲ ಹೇಳ್ಕೊಡ್ತೀನಿ ಇಂಟರ್ಮೀಡಿಯೇಟ್ ಕ್ಲಾಸ್ ನಲ್ಲಿ, varieties of blouse, varieties of gowns ಅಂತ ಅಂದ್ರೆ ನಿಮ್ಗೆ ನಾರ್ಮಲ್ ಬ್ಲೌಸ್ ಇರಲ್ಲ, boat neck, collar neck, princess cut blouse, princess cut blouse with cuff, katori blouse, ಒಂದ್ ಎರಡ್ ತರ ಗೌನು, ಒಂದು ಯೂನಿಫಾರ್ಮ್, ಓಕೆನಾ? ಸೊ ಇಷ್ಟೆಲ್ಲ ನಿಮ್ಗೆ ಇಂಟರ್ಮೀಡಿಯೇಟ್ ಥರ್ಡ್ ಬ್ಯಾಚ್ ಕ್ಲಾಸ್ ಅಲ್ಲಿ ಇರುತ್ತೆ. ಸೊ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಕಂಪ್ಲೀಟ್ ಕೋರ್ಸ್ನ ಚಾರ್ಜ್ ಬಂದು 3000 ರೂಪಾಯಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಸೊ ನೋಡಿ, ಇಷ್ಟೆಲ್ಲ ಮಾಡಿದೆ. ಸೊ ಸಿಂಪಲ್ ಅನಿಸ್ತು, ಒಂಚೂರು ಹೈಲೈಟ್ ಮಾಡೋಣ ಅನಿಸ್ತು. ಸೊ ಹಂಗಾಗಿ ನಾನೇನ್ ಮಾಡಿದೆ, ಸೊ ನೋಡಿ ಇಲ್ಲಿ ನಾನು ಪಫ್ ಸ್ಲೀವ್ಗೆ ಬಾರ್ಡರ್ ಕೂಡ ಕೊಟ್ಟಿದ್ದೀನಿ. ಸೊ ಇದು ಸ್ಲೀವ್ಗೆ ಏನಿಲ್ಲ ನಾರ್ಮಲ್ ಅನ್ಸಿಲ್ಲ, ಹೈಲೈಟ್ ಆಗಿದೆ. ಬ್ಯಾಕ್ ಅಲ್ಲೂ ಬಂದಿದೆ, ಬಟ್ ನೆಕ್ ಮಾತ್ರ ಇಲ್ಲ. ಸೊ ಇವಾಗ ನಾನು ಏನ್ ಯೋಚನೆ ಮಾಡಿದೆ, ಒಂಚೂರು ಹೈಲೈಟ್ ಮಾಡೋಣ. ಸೊ ಅದಕ್ಕೆ ನಾನು ಥಿಂಕ್ ಮಾಡಿದೆ, ಇಲ್ಲಿ ನನಗೆ ಕಾಂಬಿನೇಷನ್ ಸಿಕ್ಕಿದ್ದು ಬ್ಲಾಕ್ ಮತ್ತೆ ಗೋಲ್ಡ್ ಎರಡು ಕಾಂಬಿನೇಷನ್ ಅಲ್ಲಿ ಸಿಕ್ಕಿದೆ, ಓಕೆನಾ? ನೋಡಿ, ಬ್ಲಾಕ್ ಮತ್ತೆ ಗೋಲ್ಡ್ ಎರಡು ಕಾಂಬಿನೇಷನ್ ಅಲ್ಲಿ ಸಿಕ್ಕಿದೆ. ಏನಾದ್ರೂ ನಾನು ಲೇಸ್ ಹಾಕೋಣ ಅಥವಾ ಏನಾದ್ರು ಡಿಸೈನ್ ಮಾಡೋಣ ಅಂತ ಅನ್ಸಾಗ ಗೋಲ್ಡ್ ಕಲರ್ ಸಾಮಾನ್ಯ ಎಲ್ಲಾ ಬ್ಲೌಸ್ಗೂ ಸೆಟ್ ಆಗುತ್ತೆ. ಬಟ್ ಈ ಬ್ಲೌಸ್ಗೆ ಇದ್ರ ಮೇಲೆ ನಾನು ಗೋಲ್ಡ್ ಪೈಪಿಂಗ್ ಅಥವಾ ಲೇಸ್ ಏನಾದ್ರು ಹಾಕಿದ್ರೆ ಅಷ್ಟ್ ಚೆನ್ನಾಗಿ ಕಾಣಲ್ಲ, ಹೈಲೈಟ್ ಆಗಿ ಕಾಣಲ್ಲ. ಯಾಕಂದ್ರೆ ಇದು ಲೈಟ್ ಕಲರ್, ಗೋಲ್ಡ್ ಇದು ಈ ಕಾಂಬಿನೇಷನ್ ಬಂದು ಲೈಟ್ ಕಲರ್ ಅಲ್ಲಿ ಇದೆ. ಮತ್ತೆ ಇದು ಲೈಟ್ ಕಲರ್ ಮೇಲೆ ಗೋಲ್ಡ್ ಕಲರ್ ಹಾಕಿದ್ರೆ ಚೆನ್ನಾಗಿ ಕಾಣಲ್ಲ. ಡಾರ್ಕ್ ಕಲರ್ ಫ್ಯಾಬ್ರಿಕ್ ಮೇಲೆ ಗೋಲ್ಡ್ ಕಲರ್ ಲೇಸ್ ಹಾಕಿದ್ರೆ 100% ಅದು ಚೆನ್ನಾಗಿ ಕಾಣುತ್ತೆ, ಓಕೆನಾ? ಸೊ ಇದಕ್ಕೊಂದು ಮ್ಯಾಚ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಗೋಲ್ಡ್ ಯೂಸ್ ಮಾಡಕ್ಕಾಗಲ್ಲ. ಸೊ ಅದಾದ್ಮೇಲೆ ಇಲ್ಲೊಂದು ನನ್ನ ಕಾಂಬಿನೇಷನ್ ಇದೆ, ಇದು ಬಂದು ಬ್ಲಾಕ್, ಓಕೆನಾ? ಸೊ ನಾನು ಅನ್ಕೊಂಡೆ, ಓಕೆ ಯಾಕೆ ಇದನ್ನ ನಾನು ಹಾಕ್ಬಾರ್ದು, ಬ್ಲಾಕ್ ಕಲರ್ ಪೈಪಿಂಗ್ ಆಗ್ಲಿ ಲೇಸ್ ಆಗ್ಲಿ ಯಾವ್ದಾದ್ರು ಹಾಕ್ಬೋದು. ಸೊ ಪೈಪಿಂಗ್ ಹಾಕೋದಕ್ಕಿಂತ ಲೇಸ್ ಹಾಕಿದ್ರೆ ಸ್ವಲ್ಪ ಹೈಲೈಟ್ ಆಗಿ ಜಾಸ್ತಿ ಕಾಣುತ್ತೆ. ಏನಕ್ಕಂದ್ರೆ ನೋಡಿ, ಇದು ಲೇಸ್ ಎಷ್ಟಿದೆ, ಸೊ ಅಷ್ಟು ಅಗ್ಲಕ್ಕೆ ಈ ಡಿಸೈನ್ ಇದೆ ಬ್ಲಾಕ್ ಅಲ್ಲಿ. ಸೊ ಇದೇ ತರ ಸಿಗಲ್ಲ, ಬಟ್ ಅದಕ್ಕೆ ಮ್ಯಾಚ್ ಆಗೋ ತರ ಒಂದು ಬ್ಲಾಕ್ ಕಲರ್ ಲೇಸ್ ಹಾಕಿದ್ರೆ, ಒಂದು ಫ್ಯಾನ್ಸಿ ಟೈಪ್ ಅಲ್ಲಿ ಇರುವಂತಹ ಲೇಸು ಬ್ಲಾಕ್ ಕಲರ್ ಲೇಸ್ ನ ಹಾಕಿದ್ರೆ 100% ಇದು ಹೈಲೈಟ್ ಆಗಿ ಕಾಣುತ್ತೆ ಅನ್ನೋದು ಒಂದು ಐಡಿಯಾ ಬಂತು. ಸೊ ಹಂಗಾಗಿ ನಾನೇನ್ ಮಾಡಿದೆ, ಒಂದು ಬ್ಲಾಕ್ ಕಲರ್ ಲೇಸ್ ನ ತಗೊಂಡಿದ್ದೀನಿ ನೋಡಿ. ಸೊ ತುಂಬಾ ದಪ್ಪ ಇರೋದು, ತುಂಬಾ ಹಾರ್ಡಾಗಿರೋದು ಅಂದ ಅಥವಾ ತುಂಬಾ ಜಾತ್ರೆ ತರ ಇರೋದು, ಅಂದ್ರೆ ಹೈಲೈಟ್ ಆಗಿರೋದು, ತುಂಬಾ ದೊಡ್ಡದಾಗಿರೋದು, ಇದೆಲ್ಲ ಚೆನ್ನಾಗ್ ಕಾಣಲ್ಲ. ಇದೊಂದ್ ಸ್ವಲ್ಪ ಫ್ಯಾನ್ಸಿ ಟೈಪ್ ಸ್ಯಾರಿ. ಸೊ ಹಂಗಾಗಿ ಒಂದು ಫ್ಯಾನ್ಸಿ ಲೇಸ್ ನ ತಗೊಂಡು ಮ್ಯಾಚ್ ಮಾಡಿದೆ ನೋಡಿ. ಸೊ ಇದೆರಡಕ್ಕೂ ಮ್ಯಾಚ್ ಆಗುತ್ತೆ. ಸೊ ಇಲ್ಲಿ ಬ್ಲಾಕ್ ಇದೆ, ಇಲ್ಲಿ ಬ್ಲಾಕ್ ಇದೆ, ಇಲ್ಲಿ ಬ್ಲಾಕ್ ಇದೆ. ಸೊ ಇಲ್ಲಿ ನಾನು ಬ್ಲಾಕ್ ಕಲರ್ ಅಲ್ಲಿ ಲೇಸ್ ಅಟ್ಯಾಚ್ ಮಾಡಿದ್ರೆ 100% ಬ್ಲೌಸ್ ಹೈಲೈಟ್ ಆಗಿ ಕಾಣುತ್ತೆ ಅನ್ನೋ ಒಂದು ಐಡಿಯಾ ಬಂತು. ಸೊ ಅದನ್ನ ನಾನು ನಿಮ್ಗೆ ಶೇರ್ ಮಾಡೋಣ ಅಂತ ಮಾಡ್ತಾ ಇರೋದು. ಸೊ ಇವಾಗ ನಾವು ಲೇಸ್ ನ ಅಟ್ಯಾಚ್ ಮಾಡೋಣ, ಹೈಲೈಟ್ ಆಗಿ ಕಾಣುತ್ತಾ ಇಲ್ವಾ ನೋಡೋಣ. ರೆಡಿ ಆಗಿದೆ ಆಲ್ರೆಡಿ, ಬ್ಲೌಸ್ ಆಲ್ಮೋಸ್ಟ್ ಎಲ್ಲ ರೆಡಿ ಆಗ್ಬಿಟ್ಟಿದೆ, ಏನು ಇಲ್ಲ ಸ್ಟಿಚಿಂಗ್ ಇದ್ರಲ್ಲಿ ಬಾಕಿ ಏನು ಇಲ್ಲ. ಸೊ ಸಿಂಪಲ್ ಆಗಿ ಕಾಣಿಸ್ತು, ಏನಾದ್ರೂ ಹೈಲೈಟ್ ಮಾಡ್ಬೇಕು ಅಂತ ಹೇಳಿ ನಾನು ಮಾಡ್ತಾ ಇರೋದು. ಇಲ್ಲೊಂದ್ಸರಿ ಒಂದ್ ಸ್ವಲ್ಪ ಫೋಲ್ಡ್ ಮಾಡ್ಕೊಂಬಿಡಿ, ಫಿನಿಶಿಂಗ್ ಬರುತ್ತೆ ಲೇಸು. ಫೋಲ್ಡ್ ಮಾಡ್ಕೊಂಡು ಇಲ್ಲಿಂದ ಸ್ಟಿಚ್ ಸ್ಟಾರ್ಟ್ ಮಾಡೋಣ. ಸೊ ಅದು ಹೇಗಿದೆ ಶೇಪ್ ಹಾಗೆ ಸ್ಟಿಚ್ ಹಾಕೊಳ್ತಾ ಹೋಗಿ ನೋಡಿ. ಲೇಸ್ ಕಂಪ್ಲೀಟ್ ಆಯ್ತು. ಸೊ ಇನ್ನೊಂದ್ ಚೂರ್ ಹೈಲೈಟ್ ಮಾಡೋಣ, ಚೆನ್ನಾಗಿ ಕಾಣುತ್ತೆ ಇನ್ನೊಂದ್ ಚೂರ್ ಹೈಲೈಟ್ ಮಾಡಿದ್ರೆ. ಏನಕ್ಕಂದ್ರೆ ಇದು ಪಾಟ್ ನೆಕ್ ಅಲ್ವಾ. ಸೊ ನೋಡಿ, ಫಸ್ಟ್ ಲೇಸ್ ಅಟ್ಯಾಚ್ ಮಾಡಕ್ ಮುಂಚೆ ಪಾಟ್ ನೆಕ್ ಶೇಪ್ ತರ ಅದು ಕಾಣಿಸ್ತಾನೆ ಇರ್ಲಿಲ್ಲ, ಏನಕ್ಕಂದ್ರೆ ಸಿಂಪಲ್ ಆಗಿತ್ತು. ಸೊ ಇವಾಗ ಪಾಟ್ ನೆಕ್ ಶೇಪ್ ಅನ್ನೋದು ಎಷ್ಟು ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಸೊ ಇದಕ್ಕೆ ಇವಾಗ ಒಂದು ಟೈಯಿಂಗ್ ಹಾಕ್ಬಿಟ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಸೊ ಇದೆಲ್ಲ ಬಿಗಿನರ್ಸ್ಗೆ ಅಷ್ಟು ಐಡಿಯಾಸ್ ಇರಲ್ಲ. ಸೊ ಜಾಸ್ತಿ ನನ್ನ ಚಾನಲ್ನ ಬಿಗಿನರ್ಸೇ ನೋಡೋದು, ಏನಕ್ಕಂದ್ರೆ ಎಕ್ಸ್ಪರ್ಟ್ಸ್ ಏನಕ್ಕೆ ನೋಡ್ತಾರೆ, ಬಿಗಿನರ್ಸ್ ಅಲ್ವಾ ಬೇಕಾಗಿರೋದು ಇದೆಲ್ಲ. ಸೊ ಹಾಗಾಗಿ ಬಿಗಿನರ್ಸ್ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಒಂದು ಸಣ್ಣ ಪುಟ್ಟದನ್ನು ಮಾಡ್ತೀನಿ, ಯಾವೆಲ್ಲ ಮಾಡಲ್ಲ, ಯೂಸ್ ಆಗುವಂಥದ್ದೆಲ್ಲ ವಿಡಿಯೋಸ್ ಮಾಡ್ತೀನಿ. ಸೊ ಹಾಗಾಗಿ ಇದನ್ನು ಒಂದು ಐಡಿಯಾ ಹೇಳ್ಕೊಟ್ಬಿಡೋಣ. ಸೊ ಯೂಸ್ ಮಾಡ್ಕೊಳ್ಳೋರು ಯೂಸ್ ಮಾಡ್ಕೊಳ್ತಾರೆ ಅಲ್ವಾ, ಯೂಸ್ ಆಗಿಲ್ಲ ಅಂದ್ರೆ ನೀವು ಸ್ಕಿಪ್ ಮಾಡಿ.
ಅಂದ್ರೆ ಮತ್ತೆ ಎಲ್ಲ ಸಣ್ಣ ಪುಟ್ಟ ಏನ್ ನಾವು ಪ್ಲಾನ್ ಮಾಡಿ ಮಾಡ್ತೀವಿ, ಏನೊಂದು ಕಾಂಟ್ರಾಸ್ಟ್ ಅಲ್ಲಿ ಮಾಡ್ತೀವಿ, ಸೊ ಅವೆಲ್ಲ ತುಂಬಾ ಹೈಲೈಟ್ ಆಗಿ ಕಾಣುತ್ತೆ. ಸೊ ನಾನೀಗ ಹಾಗೆ ಕೊಟ್ಟಿದ್ರೆ ಇದಷ್ಟು ಹೈಲೈಟ್ ಆಗಿ ಕಾಣ್ತಿರ್ಲಿಲ್ಲ. ಸೊ ಈ ಲೇಸ್ ಏನು ಅದು ಅಟ್ಯಾಚ್ ಮಾಡಿದೆ, ಅದ್ರ ಮೇಲೆ ಹೈಲೈಟ್ ಆಗಿ ಕಾಣಿದ್ದು. ಅದು ಎಲ್ಲಾ ಲೇಸ್ ಯಾವ್ದಂದ್ರೆ ಅದು ಸಿಕ್ತು ಲೇಸ್ ಅಂತ ಅಟ್ಯಾಚ್ ಮಾಡಿದ್ರೆ ಹೈಲೈಟ್ ಆಗಿ ಕಾಣಲ್ಲ. ಸೊ ಅದು ಕಾಂಬಿನೇಷನ್ ಅಲ್ಲಿ ಹುಡುಕಿ ನಾವು ಅದಕ್ಕೆ ಮ್ಯಾಚ್ ಆಗೋ ತರ ನಮ್ಮ ಏನ್ ಕ್ರಿಯೇಟಿವಿಟಿ ಇದೆ, ಸೊ ಅದನ್ನ ಉಪಯೋಗಿಸಿ ನಾವು ಮಾಡಿದ್ರೆ 100% ಹೈಲೈಟ್ ಆಗಿ ಕಾಣುತ್ತೆ. ಸೊ ಒಂದು ಟೈಯಿಂಗ್ ಹಾಕಿದೆ. ಸೊ ಇದು ವೇರ್ ಮಾಡಿದಾಗ ಅಷ್ಟು ಚೆನ್ನಾಗಿ ಕಾಣುತ್ತೆ. ಸೊ ಲೇಸು ಒಂದ್ ಸೈಡ್ ನಾನು ಅಟ್ಯಾಚ್ ಮಾಡಿಲ್ಲ, ಏನಕ್ಕಂದ್ರೆ ಇಲ್ಲಿ ಸೆರಗ್ ಬರುತ್ತೆ, ಅವಶ್ಯಕತೆ ಇಲ್ಲ, ಮತ್ತೆ ಪಿನ್ ಮಾಡೋಕ್ಕೂ ತುಂಬಾ ಕಷ್ಟ ಆಗುತ್ತೆ. ಸೊ ರೈಟ್ ಸೈಡ್ ಅಲ್ಲಿ ಕಾಣುತ್ತೆ. ಸೊ ಹಾಗಾಗಿ ರೈಟ್ ಸೈಡ್ ಅಲ್ಲಿ ನಾನು ಟಚ್ ಮಾಡಿದ್ದೀನಿ ನೋಡಿ, ಫುಲ್ ಹೈಲೈಟ್ ಆಗಿ ಕಾಣುತ್ತೆ. ಒಂದು ಲೇಸ್ ಹಾಕಿ ಜಸ್ಟ್ ಒಂದು ಟೈಯಿಂಗ್ ಮಾಡಿದೆ ಅಷ್ಟೇ. ಸೊ ಅದಕ್ಕೆ ಮುಂಚೆ ತುಂಬಾ ಸಿಂಪಲ್ ಆಗಿ ಕಾಣಿಸ್ತಾ ಇತ್ತು ಲೇಸು, ಸಾರಿ ಬ್ಲೌಸ್. ಸೊ ಈಗ ಒಂದು ಲುಕ್ ಬಂತು, ಓಕೆನಾ. ಸೊ ಈ ರೀತಿ ನಾವು ಕಾಂಬಿನೇಷನ್ ಅಲ್ಲಿ ಸುಮ್ಮನೆ ನಾನು ಇವಾಗ ನೋಡಿ ಇದೇ ಜಾಗದಲ್ಲಿ ನಾನು ಈ ಕಲರ್ದು ಲೇಸ್ ಹಾಕಿದ್ರೆ ಇಷ್ಟು ಹೈಲೈಟ್ ಆಗಿ ಕಾಣ್ತಿರ್ಲಿಲ್ಲ. ಕಾಂಬಿನೇಷನ್ ಅಲ್ಲಿ ಮಾಡಿದಾಗ, ಕಾಂಟ್ರಾಸ್ಟ್ ಕಾಂಬಿನೇಷನ್ ಅಲ್ಲಿ ಮಾಡಿದಾಗ, ಈ ತರ ಲೇಸು ಅಥವಾ ಪೈಪಿಂಗ್ ಎಲ್ಲ ಯೂಸ್ ಮಾಡಿದಾಗ ಬ್ಲೌಸಸ್ ತುಂಬಾ ಹೈಲೈಟ್ ಆಗಿ ಕಾಣುತ್ತೆ, ಓಕೆನಾ. ತುಂಬಾ ಚೆನ್ನಾಗೂ ಇರುತ್ತೆ. ಕಸ್ಟಮರ್ಸ್ ಓಕೆ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ಅಂತ ನಿಮ್ಮ ಹತ್ರನೇ ರಿಪೀಟ್ ಆಗ್ತಾರೆ. ಯಾವಾಗ ಕಸ್ಟಮರ್ಸ್ ಒಂದ್ಸರಿ ಬಂದು ನಿಮ್ಮನ್ನ ಬಿಟ್ಟು ಹೋದ್ರೆ ನೀವು ಟೈಲರಿಂಗ್ ಕೆಲಸದಲ್ಲಿ ಸೋತಿದ್ದೀರಾ ಅಂತ. ಯಾವಾಗ ನಿಮ್ಮ ಹತ್ರ ಬಂದಿರೋ ಕಸ್ಟಮರ್ ನಿಮ್ಮ ಹತ್ರನೇ ಹೋಲಿಸ್ಬೇಕು ಅಂತೇಳಿ ರಿಪೀಟ್ ಹಾಕ್ತಾರೆ, ಸೊ ಅವಾಗ ನೀವು ಟೈಲರಿಂಗ್ ಕೆಲಸದಲ್ಲಿ ಸಕ್ಸಸ್ ಆಗಿದ್ದೀರಾ ಅಂತ, ಓಕೆನಾ. ಸೊ ಆವಾಗ ಅದಕ್ಕೆಲ್ಲ ನೀವು ಏನ್ ಮಾಡ್ಬೇಕಂದ್ರೆ ನೋಡಿ, ಈ ರೀತಿ ಕಾಂಟ್ರಾಸ್ಟ್ ಮತ್ತೆ ಲೇಸ್ ಪೈಪಿಂಗ್ ಎಲ್ಲ ಯೂಸ್ ಮಾಡ್ಕೊಂಡು ನೀವು ಬ್ಲೌಸ್ ನ ಹೈಲೈಟ್ ಆಗಿ ಮಾಡ್ಕೊಡ್ಬೇಕು. ಇದೊಂದು ಸಿಂಪಲ್ ಒಂದು ಐಡಿಯಾ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. ಏನ್ ಅನ್ಸ್ತು ಅಂತ ಕಮೆಂಟ್ ಬಾಕ್ಸ್ ಕಮೆಂಟ್ ಹಾಕಿ, ಮಿಸ್ ಮಾಡಬೇಡಿ. ಈ ವಿಡಿಯೋ ಬಗ್ಗೆ ಏನ್ ಅನ್ಸ್ತು ಅಂತ ಕಮೆಂಟ್ ಹಾಕೋದನ್ನ ಮರಿಬೇಡಿ. ಆದಷ್ಟು ನಿಮ್ ತರ ಯಾರ್ಯಾರೆಲ್ಲ ಬಿಗಿನರ್ಸ್ ಇದ್ದಾರೆ ಅಂತವ್ರಿಗೆ ನಾನು ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.